ಹೋಗಲ್ಲಿ ಮಮ್ಮಿ ಕೈ ಮುಗಿಕಪ್ಪ.
ಅಂತೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಚಿನ್ನಮ್ಮ
ಹಾಗೆ welcome back to my YouTube channel NanuNannaKanasu. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ, ತಮ್ಲೈನ್ ನೋಡಿರೋ ಹಾಗೆಯೇ ಇದು Shivaratri ಹಬ್ಬದ ಸೆಲೆಬ್ರೇಷನ್. ಸೊ ಸೆಲೆಬ್ರೇಷನ್ ಅಂದರೆ ಮನೇಲಿ ನಾವು ನಾರ್ಮಲ್ ಆಗಿ ಪೂಜೆ ಏನಾದರೂ ಸಿಹಿ ಮಾಡಿರ್ತೀವಿ ಅಷ್ಟೇ. ಉಪವಾಸ ಜಾಗರಣೆ ಅಂದರೆ ಪೂಜೆ ಮಾಡೋವರೆಗೂ ಉಪವಾಸ ಇರ್ತೀವಿ, ಜಾಗರಣೆ ನಾವು.
ತುನುಕೋ ಮುತ್ಕೊಪ್ನಾ ಕೊಡು
ಸೊ ಅವತ್ತಿನ ದಿನ
ಕ್ರಿಕೆಟ್ ಮ್ಯಾಚ್ ಇರೋದ್ರಿಂದ ಸೊ ಅದು ಕೂಡ
ಅಮ್ಮಂಗ ಬಂತ ಬಂತ.
Shivaratri ದಿನ ಅದು ಕೂಡ ಒಂಥರ ವೈಬಲ್
ಸೊ ಇನ್ನು ನಮ್ಮ ಏರಿಯಾದಲ್ಲಿ Shivaratri ಹಬ್ಬ ಬಂದು
ಸೆಲೆಬ್ರೇಟ್ ಮಾಡ್ತಾಯಿದ್ರು. ಅಂದರೆ ಕೇದಾರನಾಥದಲ್ಲಿ ಇರೋ ಥರ ಶಿವನ ಅಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ಇಲ್ಲಿ ರೀಕ್ರಿಯೇಟ್ ಮಾಡಿ ಕೂರಿಸಿದ್ರು ಶಿವನ್ನ.
ಓಯ್ ಸುಂದ್ರಿ, ಇಲ್ಲಿ
ಸೊ ನಾವೆಲ್ಲ ಅಲ್ಲಿಗೆ ಹೋಗೋಣ ಅಂತ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ರು. ನಮ್ಮ ಅಲ್ಲಿ ನನ್ನ ಫ್ರೆಂಡ್ ಕೂಡ ಬರ್ತೀನಿ ಅಂದಿದ್ಲು. ಸೊ ಅದಕ್ಕೆ ಎಲ್ಲ ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ಸೊ ನಾವು ಹೊರಡ್ತಾ ಇದ್ದೀವಿ. ಇದು ಬಂದು ಎಲ್ಲಿ ಕೂರಿಸ್ತಿದ್ದು ಅಂದರೆ ಕೆಂಗೇರಿ ಉಪನಗರ ಹತ್ರ ಇರೋ ಗಣೇಶ ಗ್ರೌಂಡ್ ಅಂತ ಅಂದ್ಬಿಟ್ಟು ಸೊ ಅಲ್ಲಿ ಕೂರಿಸಿದ್ರು.
ಹಾ ಹಾ, ಪೇಪರೆಲ್ಲ
ಇದನ್ನ ಕೂರಿಸಿದ್ದು HD Somashekar ಅವರು. ಅವರು ಪ್ರತಿ ವರ್ಷ ಈ ರೀತಿ ಕೂರಿಸ್ತಾರೆ.
ಇಲ್ಲಿ ಇಲ್ಲಿ.
ಅಂದರೆ ಇವರು ಏರಿಯಾದಲ್ಲಿ, ಬಟ್ ಅವ್ರು ಬೇರೆ ಏನು ಮಾಡ್ತಾರೋ ಅದೆಲ್ಲ ಗೊತ್ತಿಲ್ಲ. ಬಟ್ ಅವ್ರ ಏರಿಯಾ,
ಬೇಡ.
ಅವ್ರು ಇರೋಂಥ ಏರಿಯಾದಲ್ಲೆಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನಾನು ಅಲ್ಲಿ ಇದ್ದೀನಲ್ವ, ನೋಡ್ತೀನಲ್ವ, ಸೊ ಇಂಪ್ರೂವ್ಮೆಂಟ್ ಚೆನ್ನಾಗಿ ಮಾಡ್ತಾರೆ. ಸೊ ಯಾವುದೇ ಹಬ್ಬ ಬಂದರೂ ಕೂಡ ತುಂಬ ಸೆಲೆಬ್ರೇಟ್ ಚೆನ್ನಾಗಿ ಮಾಡ್ತಾರೆ. ಅಂದರೆ ನಾನು ಯಾವುದೇ ಪಕ್ಷದ ಪರ ಮಾತಾಡ್ತಿಲ್ಲ, ಸೊ ಅವ್ರು ಮಾಡಿರೋ ಕಾರ್ಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ನಾವು ಇಲ್ಲಿಗೆ ರೀಚ್ ಆಗಿದ್ದೀವಿ. ಅಂದರೆ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಎಷ್ಟು ಜನ ಇತ್ತು ಅಂತ ಅಂದರೆ ಅಪ್ಪ ಹೇಳೋಕ್ಕೆ ಆಗ್ತಿಲ್ಲ. ನಾವಂತೂ ದರ್ಶನಕ್ಕೆ ಹೋಗೋದೋ ಬೇಡವೋ ಅಂತ ಡೌಟ್ ಆಗೋಗಿತ್ತು. ಯಾಕೆಂದರೆ ಪುಟಾಣಿನ ಬೇರೆ ಕರ್ಕೊಂಡು ಹೋಗಿದ್ದೆ. ಹಾಗೆ ನೆಕ್ಸ್ಟ್ ಡೇ ನನ್ನ ಮಗನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗೋದಿತ್ತು. ಅವನು ಎಕ್ಸಾಮ್ಗೆ ಪ್ರಿಪ್ರೇಷನ್ 10th ಅಲ್ವಾ, ಸೊ ಬೋರ್ಡ್ ಎಕ್ಸಾಮು. ಸೊ ಈ ಕಡೆ ಬಿಟ್ಟು ಹೋಗೋ ಹಾಗೂ ಇಲ್ಲ, ದರ್ಶನ ಆಗಲಿ ಅಂದರೆ ಏನೋ ಒಂಥರ ಇಷ್ಟು ದೂರ ಬಂದು ಹಾಗೆ ಹೋಗೋದು ಚೆನ್ನಾಗಿ
ಅಂದ್ಬಿಟ್ಟು ಸೊ ಒಳಗಡೆ ಹೋದರೆ ಅಂದರೆ ಕ್ರೌಡು ನೋಡ್ದಂಗೆ ಅಲ್ಲಿ ಅಂದರೆ ಆ್ಯಕ್ಟರ್ಸ್ ಎಲ್ಲ ಬಂದಿದ್ದರು. ಸೊ ಅದರಿಂದ ಕ್ರೌಡ್ಸ್ ಎಲ್ಲ ಸ್ವಲ್ಪ
ಗಂಟೆಯಿಂದನೇ ಸ್ಟಾರ್ಟ್ ಆಗಿತ್ತು.
ನಾವು ಹೋಗಿದ್ದು ಲೇಟ್ ಆಗಿದ್ದರಿಂದ ಸ್ವಲ್ಪ ಇದ್ರು, ಅದಕ್ಕೆ ತುಂಬ ಕ್ರೌಡಲ್ಲಿ ಆ ಸೈಡ್ ಕಾಣಿಸ್ತಿತ್ತು. ಇಲ್ಲಿ ಕ್ಯೂ ಅಲ್ಲಿ ನಿಂತಿದ್ವಲ್ಲ, ಇಲ್ಲಿಗೆ ಮಾತ್ರ ಇದು ದೇವರ ದರ್ಶನಕ್ಕೆ ಮಾತ್ರ ಕ್ಯೂ ಇದಿಷ್ಟೇ ಅಷ್ಟೇ ಇತ್ತು. ಬೇಗ 1 ಅವರಲ್ಲೆಲ್ಲ ಮುಗ್ದೋಯ್ತು ನಮ್ಮದು ದರ್ಶನ.
ಸೊ ದರ್ಶನ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿನ ಮಾಡಿರೋ ಕ್ರಿಯೇಟಿವಿಟಿ ಅಂದರೆ ಕೇದಾರನಾಥ ನಾವು ನೋಡಿಲ್ಲ, ಅಲ್ಲಿ ಹೇಗಿರುತ್ತೆ ಅನ್ನೋದು, ಅದೇ ಥರ ಇದೆಯಾ ಅನ್ನೋದು ಗೊತ್ತಿಲ್ಲ ನನಗೆ. ಸೊ ನಮಗೆ ಅವ್ರು ಫೀಲ್ ಕೊಟ್ಟಿದ್ದಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿ ಡೆಕೋರೇಷನ್ ಮಾಡಿರೋದಾಗಲಿ, ಮತ್ತು ಲಿಂಗ ಪ್ರತಿಷ್ಠಾಪನೆ ಮಾಡಿರೋದು, ಅಲ್ಲಿ ಎಷ್ಟು ಥರ ಲಿಂಗ ಇದೆ. ಇಲ್ಲಿ ನಮ್ಮ ಮೈಸೂರಿನ ಭೀಮಾ ಕೂಡ ನಿಂತಿದ್ದರು. ಸೊ welcome ಮಾಡ್ತಿದ್ರು ಎಲ್ರಿಗೂ. ಅದು ಸೊಂಡ್ಲು ಆಡಿಸ್ಕೊಂಡು ಎಷ್ಟು ಚೆನ್ನಾಗಿತ್ತು, ಒಳ್ಳೆ ರಿಯಲ್ ಆಗಿರೋ ಆನೆನೇ ಅನ್ನೋ ಥರ ಇತ್ತು. ಸೊ ಇದು ಎಂಟ್ರೆನ್ಸಲ್ಲಿತ್ತು ಈ ರೀತಿ. ಸೊ ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಯಾವ ರೀತಿ ಇತ್ತು ಅಂತ ತೋರಿಸ್ತೀನಿ ಬನ್ನಿ. ಸೊ ಹಾಗೆ ಈ ಮಹಾಶಿವರಾತ್ರಿ ಬಗ್ಗೆ ನನಗೆ ಗೊತ್ತಿರೋ ಹಾಗೆ ಏನಪ್ಪ, ಯಾಕೆ ಇದನ್ನು
ಇನ್ನು ಅದ್ರ ಜೊತೆಗೆ ದೇವರು ಮತ್ತು ಅಸುರರ ನಡುವೆ ನಡೆದ ಸಮುದ್ರ ಮಂಥನದಲ್ಲಿ
ಶಿವ ವಿಷ ಕುಡಿದ ಆ ಗಳಿಗೆ ಇಲ್ಲಿ ಬಂದು ಪಾರ್ವತಿ ದೇವಿ ಅವ್ರನ್ನ ಕತ್ತು ವಿಷ ಫುಲ್ ಬಾಡಿ ಒಳಗಡೆ ಹೋಗದೆ ಇರೋ ಥರ ಕತ್ತು ಹಿಸ್ಕಿ ಇಟ್ಕೊಂಡಿರ್ತಾರಲ್ಲ,
ಧಾರ್ಮಿಕ ಇಲ್ಲನೇ ನೋಡೋದಾದ್ರೆ ಶಿವನು ಪಾರ್ವತಿ ದೇವಿನ ವಿವಾಹವಾದಂಥ ಪವಿತ್ರ ದಿನವೇ Shivaratri ಅಂತ ಹೇಳ್ತಾರೆ.
ಕೆಲಸ ಮಾಡಿ.
ಅವರು ಬೆಳಗಿನ ಅಂದರೆ ರಾತ್ರಿಯಿಂದ ಬೆಳಗಿನ ಜಾವದವರೆಗೂ ಅಲ್ಲೇ ಇದ್ದು ಆ ವಿಷ ಒಳಗಡೆ ಹೋಗದೆ ಇರೋ ಥರ ಇಟ್ಕೊಂಡು ಆ ದಿನ ಕೂಡ ಇರೋ ದಿನ ಕೂಡ
ನಾವು ಕ್ರಿಕೆಟ್ ಟೀಮ್ ಅಲ್ಲಿ ಅಥವಾ ನಾವು ಕ್ರಿಕೆಟ್ ಆಡ್ಬೇಕಾದ್ರೆ ಗ್ರೌಂಡ್ ಅಲ್ಲಿ ಎಲ್ಲ ಚಿಯರ್ ಮಾಡ್ತಾರಲ್ಲ, ವೇವ್ ಮಾಡ್ತಾರಲ್ಲ, ಆತರ ನೀವು ವೇವ್ ಮಾಡಿದ್ರೆ ಜನಪದ ಹಾಡಿಗೂ ನೀವು ಹೆಜ್ಜೆ
ಕೂಡ
ಇಡೀ ದಿನ ಅಂತ ಕೂಡ
ಹಾಕೋ ತರ
ಹೇಳ್ತಾ ಇರೋದು
ಹೇಳ್ತಾರೆ.
ಅಷ್ಟು ಜೋಶಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ.
ಶಿವಪುರಾಣದಲ್ಲಿ ಇದೆ ಅಂತ ಕೂಡ ಹೇಳಲಾಗ್ತದೆ.
ಮತ್ತೊಮ್ಮೆ ಸವಿತಕ್ಕ.
ಮತ್ತು ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕ್ತಾ ಹೋದಂತೆ ಬ್ರಹ್ಮ ಮತ್ತು ವಿಷ್ಣುವಿಗೆ.
ಅದು ಕೂಡ ಶಿವರಾತ್ರಿಯ ದಿನನೇ ಅಂತಲೂ ಇದು ಕೆಲವರು ಹೇಳ್ತಾರೆ. ಅಂದರೆ ಕೆಲವು ಎಲ್ಲದರಲ್ಲೂ ಒಂದೊಂದು ಥರ ಒಂದೊಂದು ಸ್ಟೋರಿ ಇದೆ. ನಾನು ಇವಾಗ ನೋಡಿ ತಿಳ್ಕೊಂಡಿದ್ರಲ್ಲಿ ಈ ರೀತಿ ಸ್ಟೋರಿ ಇತ್ತು. ಕೆಲವೊಂದರಲ್ಲಿ ಯಾರೋ ಕಳ್ಳ ಓಡಿಸ್ಕೊಬಂದು ಮರದ ಮೇಲೆ ಕೂತ್ಕೊಂಡು ಬಿಲ್ವ ಪತ್ರೆಯಲ್ಲಿ ಕೆಳಗಡೆ ಲಿಂಗ ಇರುತ್ತಂತೆ, ಅವರು ಬಿಲ್ವ ಪತ್ರೆನ ಎಸಿತಾ ಇದ್ದಂಗೆನೆ ಅದು ಬೀಳ್ತಾ ಇರುತ್ತೆ. ಮತ್ತು ಶಿವ ಪ್ರತ್ಯಕ್ಷ ಆಗಿ ಈ ದಿನನ Shivaratri ಅಂತ ಸೆಲೆಬ್ರೇಟ್ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಥರನೂ ಆ ಥರನೂ ಒಂದು ಸ್ಟೋರಿ ಇದೆ. ಹಾಗೆ ಇನ್ನೊಂದು ಕೂಡ ಹೇಳ್ತಾರೆ, ಈ Shivaratri ದಿನ ಶಿವ ಪಾರ್ವತಿಯವರು ಸಂಚರಿಸ್ತಾರೆ. ಸಂಚರಿಸುವಾಗ ಎಲ್ಲ ಲಿಂಗಗಳು ಇರುತ್ತಲ್ಲ, ಅಂಥ ಪ್ಲೇಸ್ಗೆಲ್ಲ ಶಿವ ಪಾರ್ವತಿಯವರು ಸಂಚರಿಸಿ ಅಲ್ಲಿ ಸಾಂಕ್ರಮಗೊಳ್ತಾರೆ ಅಂತ ಕೂಡ ಹೇಳ್ತಾರೆ. ಹಾಗೆ ಮಹಾಶಿವರಾತ್ರಿ ದಿನ ಶಿವನ ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ಶಿವ ಅನುಗ್ರಹ ನೀಡ್ತಾನೆ ಅಂತ ಶಿವಪುರಾಣದಲ್ಲೂ ಇದೆ. ಹಾಗೆ ಆ ಶಿವ ಪಾರ್ವತಿ ಕೂಡ ಇದನ್ನ ಹೇಳಿರ್ತಾರಂತೆ. ಸೊ ಇದು ನನಗೆ ತಿಳ್ಕೊಂಡಿರೋಂಥ ಮಹಾಶಿವರಾತ್ರಿ ಬಗ್ಗೆ. ನಿಮಗೆ ಏನೇ ಇದ್ರ ಬಗ್ಗೆ ಬೇರೆ ಏನಾದರೂ ಗೊತ್ತಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ?
ಸೊ ನಮ್ಮ ಏರಿಯಾದಲ್ಲಿ ಈ ರೀತಿ ಇತ್ತು. ಈ ರೀತಿ ಶಿವನ ಕೂರಿಸಿದ್ರು. ನಿಮ್ಮ ಏರಿಯಾದಲ್ಲಿ ಯಾವ ರೀತಿ Shivaratri ನ ಆಚರಿಸಿದ್ರಿ ಅಂತ ಹೇಳಿ, ಹಾಗೆ ನೀವು ಇಲ್ಲಿ ಎಷ್ಟು ಲಿಂಗ ನೋಡಿದ್ರ ಅಂತ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಈ ಮಾಡಿರೋಂಥ ಅಲ್ಲಿ ಅಂದರೆ ಶಿವನ ಇಲ್ಲಿ ಕೂರಿಸಿರೋಂಥ ಇದನ್ನು ಡ್ರೋನಲ್ಲಿ ಕೂಡ ಕ್ಯಾಪ್ಚರ್ ಮಾಡಿರೋ ವಿಡಿಯೋ ನನಗೆ ಸಿಕ್ಕಿದೆ. ಸೊ ಅದನ್ನು ಕೂಡ ನಾನು ಅಪ್ಲೋಡ್ ಮಾಡಿರ್ತೀನಿ ಲಾಸ್ಟಲ್ಲಿ. ಸೊ ಅದನ್ನು ಕೂಡ
ಮಿಸ್ ಮಾಡದೆ ನೋಡಿ, ಅದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಅವರು ಕೆಲವು ಆ್ಯಕ್ಟರ್ಸ್ನೆಲ್ಲ ಕರೆಸಿದ್ರು, ವಿಜಯ್ ಪ್ರಕಾಶ್ ಸಿಂಗರ್, ಹಾಗೆ ಇನ್ನೂ ಯಾರ್ಯಾರೋ ಬಂದಿರಂತೆ. ಬಟ್ ನಾವು ಅದನ್ನೆಲ್ಲ ನೋಡಲಿಲ್ಲ. ಸೊ ನಾವಿಲ್ಲಿ ದರ್ಶನ ಮಾಡಿಬಿಟ್ಟು ನಾವು ಮನೆಗೆ ಹೊರಟ್ಬಿಡ್ತೀವಿ. ಸೊ ಎಷ್ಟು ಲಿಂಗಗಳಿದ್ದವು ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ಅಲ್ಲಿ ಇನ್ನೂ ಮುಂದೆ ಹೋಗ್ತಾ ಅಲ್ಲಿ ಶಿವ ಪಾರ್ವತಿದು ಸ್ಟ್ಯಾಚು ಕೂಡ ಇದೆ. ಸೊ ಅಲ್ಲಿ ಒಂದು ಲಿಂಗದ ಹತ್ರ ಭೀಮಾ ಅಂತ ಏನೋ ಅದ್ರ ಹೆಸರು ಅನಿಸುತ್ತೆ, ಗೊತ್ತಿಲ್ಲ. ಬಂಡೆಕಲ್ಲು, ಕಾಶಿಲಿ ನೀವು ಸ್ಟೋರಿ ಕೇಳಿರ್ತೀರ. ಅಲ್ಲಿ ಏನೇ ಯಾವುದೇ ಅವಘಡ ಆದ್ರೂ ಒಂದು ಬಂಡೆ ಅದನ್ನು ತಡೆ ಹಿಡಿಯುತ್ತಂತೆ, ಆ ದೇವಸ್ಥಾನಕ್ಕೆ ಏನೂ ಆಗದೇ ಇರೋ ಥರ. ಸೊ ಅದನ್ನು ಕೂಡ ಇಲ್ಲಿ ಕ್ರಿಯೇಟ್ ಮಾಡಿದರು. ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ನಾನು ಬಂದಿದ್ದು ಇದೇ ಫಸ್ಟ್ನೇ ವರ್ಷ. ಅವರು
ಬಟ್ ನಾನು ಇಲ್ಲೇ ಇದ್ದರೂ ಕೂಡ ನಾನು ಯಾವ ವರ್ಷನೂ ಹೋಗಿರ್ಲಿಲ್ಲ. ಬಟ್ ಈ ವರ್ಷ ಹೋಗಬೇಕು ಅನ್ನಿಸ್ತು, ಯಾಕೆ ಅಂತ ಗೊತ್ತಿಲ್ಲ. ಸೊ ಈ ವರ್ಷ ಹೋಗಿದ್ಕೂ ತುಂಬ ಒಳ್ಳೆ ಜಾಗ ನೋಡ್ದಂಗೆ ಅನಿಸ್ತು. ನೋಡಿ ಇಲ್ಲಿ ನಾನು ಹೇಳಿದ್ನಲ್ಲ ಆ ಸ್ಟೋರಿ, ಆ ಬಂಡೆ ಕಲ್ಲಿಗೆ ಏನೋ ಹೆಸರಿದೆ ಅದಕ್ಕೆ, ಭೀಮಾ ಅಂತನೋ ಏನೋ ಅಂತ ಗೊತ್ತಿಲ್ಲ ನನಗೆ. ಸೊ ಅದನ್ನು ಕೂಡ ಕ್ರಿಯೇಟ್ ಮಾಡಿದರು. ಸೊ ಅಲ್ಲಿ ಯಾವ ರೀತಿ ಇರುತ್ತೋ ಅದೇ ಥರ ಇದೆಯಂತೆ, ಬಟ್ ನನಗೆ ಗೊತ್ತಿಲ್ಲ. ನೀವು ನೋಡಿರೋರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ.
ಜನಗಳಿಗೋಸ್ಕರ ಅವರು ಎಂಟರ್ಟೈನ್ಮೆಂಟ್ಗೋಸ್ಕರ ಸಿಂಗರ್ಸ್ನ ಕೂಡ ಕರೆಸಿ ಹಾಡು ಹೇಳಿಸ್ತಾಯಿದ್ರು. ಹಾಗೆ ಕ್ರಿಕೆಟ್ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇರೋದ್ರಿಂದ ಅದನ್ನು ಕೂಡ ಅವರು ನೋಡೋದಕ್ಕೆ ಅದನ್ನು ಸ್ಕ್ರೀನಲ್ಲಿ ಹಾಕಿದ್ರು. ಸೊ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು, ಸೊ ಅಲ್ಲಿ ಕೊಟ್ಟಿರುವಂಥ ರುದ್ರಾಕ್ಷಿ ಹಾಗೆ ಪ್ರಸಾದ ಇದು. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscribe ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಹಾಗೆ ಈ ವಿಡಿಯೋದನ್ನು ಮಿಸ್ ಮಾಡದೆ ನೋಡಿ, ಎಷ್ಟು ಚೆನ್ನಾಗಿತ್ತು ಅಂತ.